ಅಲ್ಲ ನಿಮ್ಗೆ ನಿಜ ಸರ್.
ಇಲ್ಲ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಹೇಳ್ತಾರ ಅದು.
ಮತ್ತೆ ಒಂಬತ್ತು ಸತ್ತವ ಸತ್ತವಲ್ಲ, ಒಂಬತ್ತು ಸತ್ತದಲ್ಲ ಹಸ, ಒಂಬತ್ತು ಸತ್ತವಲ್ಲ, ಏನು ಮಾಡಿಲ್ಲ ಅಂತ ಒಂಬತ್ತು ಹಸ ಯಾಕೆ ಸಾಯ್ಬೇಕು?
ಹಾ, ಒಂಬತ್ತು ಹಿಡಿದಿದ್ವಲ್ಲ, ಒಂಬತ್ತು ಹಿಡಿದಿದ್ವಿ, ಒಂಬತ್ತು.
ಒಂದ್ ನಿಮಿಷ. ಹಾ ಅಲ್ಲ, ಒಂಬತ್ತು ಹಸು ಈಗ ಸತ್ತಿದೆ ಸರ್.
ಒಬ್ರು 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 ಮಾತಾಡಿ.
ಈಗ ಸತ್ತಿಲ್ಲ ಅಂದ್ರೆ ಏನು ಮಾಡಿಲ್ಲ ಅಂತ. ಒಂಬತ್ತು ಹಸು ಯಾಕೆ ಸಾಯ್ಬೇಕು?
ಅಲ್ಲ, ಅದು ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇರ್ಬೋದು, ವೈಲ್ಡ್ ವೈಲ್ಡ್ ಅನಿಮಲ್ಸ್ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇರ್ಬೋದು.
ರೈತನ ಜೀವನ ನೀವು ಎಷ್ಟಾರು ಮಾಡ್ಕ ಅದಕ್ಕೆ ಕಾಡದ ಸಾವಿರಾರು, ಒಂದ್ ನಿಮಿಷ, ಸಾವಿರಾರು ಎಕರೆ ಕಾಡಿದೆ ಸರ್.
ಅದು ನಾವೇನು ಕೆಲಸ ಮಾಡ್ತಿಲ್ಲ ಅಂತ ನಾವು.
ಅದು ಒಳಗಡೆ ಇರ್ಲಿ, ನಮ್ದು ರೈತನ ಜಮೀನು ಇಲ್ಲೆಲ್ಲ ಇಲ್ಲಿ ಏನ್ ತಿಂದದ ಹುಲಿ? ಸಾವಿರಾರು ಎಕರೆ ಜಿಂಕೆಗಳವ ಅಲ್ಲೆಲ್ಲ ಅಲ್ಲಿ ಮಾಡ್ಲಿ, ನಮ್ಮ ಒಳಗಡೆ ಯಾಕೆ ಬರ್ಬೇಕು ನೀವು? ಅದನ್ನ ಯೋಚನೆ ಮಾಡಿ ಏನ್ ಮಾಡ್ಬೇಕು ಹೇಳಿ.
ಸರ್ ಈಗ ನಮ್ದೇ ಮೂರು ವರ್ಷ ಆಯ್ತು, ಮೂರು ಹಸು ತಿಂದು ನಂದೇ ಫಸ್ಟ್.
ನಮ್ಗೆ ಅದಕ್ಕೆ ಏನು ಕೆಲಸ ಮಾಡಿಲ್ಲ ಅಂತಾರೆ.
ಅದಾದ್ಮೇಲೆ ಅದಾದ್ಮೇಲೆ ಮತ್ತೆ
ಈಗ ನಿಮ್ಗೆ ಏನಾಗಬೇಕು ಸರ್ಕಾರದಿಂದ?
ಅವ್ರು ಅವ್ರು ಮುಗಿಬೇಕು.
ನಿಮ್ಗೆ ಏನ್ ಫೆಸಿಲಿಟಿ ಬೇಕು ಬರೆದಾಕಿ, ನಿಮ್ಗೆ ಏನು ಇನ್ನು ಎಷ್ಟು ನಿಮ್ಗೆ ಬೇಕು ತಗೊಳ್ಳಿ. ಕಾಡಂದ್ಮೇಲೆ ನಮ್ ನಾಲ್ಕು ಕಾಡಿದೆ, ನಮ್ ನಾಲ್ಕು ವೈಲ್ಡ್ ಲೈಫ್ ಇದೆ, ಬೇರೆ ಡಿಸ್ಟಿಕ್ ತರಲ್ಲ. ನಮ್ಗೆ ವಿಶೇಷವಾದ ನಮ್ಗೆ ವಿಶೇಷವಾದ ಕಾಯ್ದೆಗಳಾಗಬೇಕು, ವಿಶೇಷವಾದ ಆಗಿರ್ಬೇಕು.
ಹೌದು ಹೌದು
ನಾಲ್ಕು ವೈಲ್ಡ್ ಲೈಫ್ ಇದೆ ನಮ್ಮಲ್ಲಿ, ಎಲ್ಲ ಮೂವತ್ತು ಕಿಲೋಮೀಟರ್ ಒಳಗಡೆನೆ ಬಂದ್ಬಿಡ್ತದೆ ಅಲ್ವಾ? ಆ ವಿದ್ಯುತ್ ತಗೊಂಡ್ರು ಬೆಳಗಿನ ಟೈಮೇ ಕರೆಂಟ್ ಕೊಡ್ಬೇಕು ನಮ್ಗೆ. ನಮ್ಮದೇ ಬೇರೆ, ಬೇರೆ ಡಿಸ್ಟಿಕ್ ಬೇರೆ. ಅಲ್ಲಿ ನಾಲ್ಕು ಡಿ ಎಫ್ ಅವರ ನಮ್ಮಲ್ಲಿ, ಬೇರೆ ಕಡೆ ಇಲ್ಲ.
ಹೌದು
ನಾಲ್ಕು ಡಿ ಎಫ್, ಒಬ್ಬ ಸಿ ಸಿ ಎಫ್, ಅರ್ಥ ಆಯ್ತಾ?
ಹ್ಮ್ ಹೌದೌದು
ಇಲ್ಲಿ ವಿಶೇಷವಾಗಿದೆ, ಇಲ್ಲಿ ವಿಶೇಷವಾದ ಕಾನೂನು ಆಗ್ಬೇಕು, ವಿಶೇಷವಾದ ತರಬೇತಿಗಳಾಗಬೇಕು.
ಹೌದು.
ಇಲ್ಲಿ ಟೈಗರ್ ಫೋನ್ ಫೋರ್ಸೇ ಇಲ್ಲ, ಚೀತಾ ಫೋರ್ಸ್ ಇಲ್ಲ, ಎಲ್ಲ ನೀವು ಮೈಸೂರಿಂದ ತಗೊಳ್ಬೇಕು. ಯಾಕೆ ಮೈಸೂರಿಂದ ಮಾಡಿಸಿ ನಾವು ಹೇಳ್ತೀವಿ, ನೀವು ಬರ್ಕೊಡಿ ಅದ.
ಅಲ್ಲ, ಚೀತಾ ಫೋರ್ಸ್ ಇಲ್ಲ, ಅದೊಂದು ಮಾಡಿಸಿ ತಾವು ಒಂಚೂರು ಕೇಳಿ. ಹ್ಮ್ ಆಯ್ತು, ಖಂಡಿತ.
ನಾವು ಈಗ ನನಗೆ ಗೊತ್ತಾ, ನೀವು ಒಂದ್ ನಿಮಿಷ, ನೀವು ಸರ್ಕಾರಕ್ಕೆ ನಮ್ಮ ಮೈಸೂರು ನಮ್ಮ ನಾಲ್ಕಿಂದ ಯಾಕೆ ಚೀತಾ ಫೋರ್ಸ್ ಇಲ್ಲ ನಮ್ಮ ಹತ್ರ?
ಎಲ್ಲಾ ಎಲ್ಲಾ ಡಿಸ್ಟಿಕಲ್ಲೂ ಇದೆ, ಹಾ, ನಮ್ಮಲ್ಲಿ ಇಲ್ಲ.
ಎಷ್ಟು ದಿನ ಆಗಿದೆ ತಗೊಳ್ಳಿ, ಬರ್ದು ಹಾಕಿ ಕೊಡಿ, ನಾವು ಹೇಳ್ತೀವಿ.
ಅದನ್ನ ಕೊಡಿಸ್ಬೇಕು, ಅದನ್ನ ಅದನ್ನ ಕೊಡಿಸ್ಬೇಕು.
ನೀವು ಒಂದು ಲೆಟರ್ ಕೊಡಿ, ಹುಲಿ ಫೋರ್ಸ್ ತಗೊಳ್ಳಿ, ಹಾ ಚೀತಾ ಫೋರ್ಸ್ ತಗೊಳ್ಳಿ, ತಗೊಳ್ಳಿ.
ಆಯ್ತು, ಕೊಡ್ತೀನಿ ನಾನು. ಆಯ್ತು, ಹುಲಿ ಫೋರ್ಸ್ ಇದೆ, ಹುಲಿ ಫೋರ್ಸ್ ಟೀಮ್ ಬಂದಿದ್ದಾರೆ
ಯಾಕೆ ನಮ್ಮಲ್ಲಿ ನಾಲ್ಕು ಇರೋದ್ರಿಂದ ನಾಲ್ಕಲ್ಲಿ ಚೀತಾ ತಗೊಳ್ಳಿ.
ಈಗ ನಮ್ಗೆ.
ಯಾಕ ಮೈಸೂರಲ್ಲಿ ಯಾವ್ದೋ ಒಂದು ತಗೊಳಗಿಂದ ತಗೊಳ್ಳಿ.
ಹಾ ಹಾ
ಮತ್ತೆ ರೆಸಾರ್ಟ್ ಒಂದು ಒಳಗಡೆ ನೀವು ಸಫಾರಿನ ಫಸ್ಟ್ ನಿಲ್ಲಿಸಿ. ಯಾವನ ದುಡ್ಡು ಕೊಡೋದಲ್ಲ. ಈಗ ನಿಮ್ಗೆ ಬೋನ್ ತಗೊಳಕ್ ದುಡ್ಡಿಲ್ಲ, ವಾಚರ್ಗಳು ಕೊಡೋದು ದುಡ್ಡು, ಸಫಾರಿ ಯಾಕೆ ಮಾಡ್ಬೇಕು ನೀವು? ಎಲ್ಲಿಂದ ಯಾಕೆ ಕರೀಸ್ಬೇಕು ಅವನ್ನೆಲ್ಲವ? ಅವರೆಲ್ಲ ಒಳಗಡೆ ಡಿಸ್ ಡಿಸ್ಟರ್ಬ್ ಮಾಡ್ತೀರ ಅವನ್ನೆಲ್ಲವ. ನೀವು ಬೇಕು ಬೇಕಾದ ಕೋರ್ ಜೋನ್ ಕರ್ಕೊಂಡು ಹೋಗ್ತಿದ್ದೀರಿ.
ಏ ಯಾವ ಜೀಪ್ ತಗೊಬರೋದು ಎಣ್ಣೆ ಎಣ್ಣೆ ಬಾರ್ಲಿ ಎಣ್ಣೆ ತಗೊಂತ
ಒಂದ್ ನಿಮಿಷ ಅಲ್ಲ ಸರ್, ಕಾನೂನು ಇರ್ಬೋದು, ಸರ್ಕಾರದ ಕಾನೂನು, ಸರ್ಕಾರದ ಕಾನೂನು
ಇರು ಇರು ಮಾತಾಡ್ತಾರಲ್ಲಿ.
ಬಾರದಲ್ಲಿ ಎಣ್ಣೆ ತಗೋಬಕ್ ಬರೋದವ ಅವನು ಸಫಾರಿಗವ ಇಲ್ಲಿ ಬರ್ನವ ಜೀಪ್ ತಗೊಂಬಂದು ಎಣ್ಣೆ ತಗೊಂಬ ಸುಮ್ಮನೆ.
ತೊಂದರೆ ಆಗ್ತಾ ಇದೆ, ಒಳಗಡೆ ಸಫಾರಿ ಬೇಡ. ಝೂಗಳು ನೋಡ್ಲಿ ಸರ್, ಅವರು ಝೂಗಳು ದುಡ್ಡು ಕೊಟ್ಬಿಟ್ಟು ನೋಡ್ಲಿ. ಕಾಡ್ ಒಳಗಡೆ ಯಾಕೆ ಹೋಗ್ಬೇಕು ಅವರು? ನಾವು ಹೋಗೋದ್ ಬೇಡ, ಯಾರು ಹೋಗೋದು ಬೇಡ ಕಾಡ್ ಒಳಗಡೆ. ಡಿಸ್ಟರ್ಬ್ ಯಾಕೆ ಮಾಡ್ಬೇಕು? ಎಲ್ಲ ಕಡೆ ರೋಡ್ ಮಾಡ್ಕೊಂಡಿದ್ರಿ ಒಳಗೆ ನೀವು. ಒಂದು ದಂಧೆ ಆಗ್ಬಿಟ್ಟದು ಅದು. ಇಷ್ಟಿಷ್ಟ ಬಂದ್ರೆ ದುಡ್ಡು ಇಸ್ಕೊಂಡು ಇಸ್ಕೊಂಡು ದಂಧೆ, ಎಲ್ಲರಿಗೂ ದಂಧೆ ಅದು. ರೆಸಾರ್ಟ್ಗಳು ಮಾಡೋದನ್ನೆಲ್ಲ ನಿಲ್ಸಿ. ರೆಸಾರ್ಟ್ಗಳು ಯಾಕೆ ಅವ್ನು ಲೇಸರ್ ಬೇಸು ಅದೆಲ್ಲ ಹಾಕೊಂಡಿರ್ತಾರೆ ನಿಲ್ಸಿ. ನಾಗರಹೊಳೆ, ಬಂಡೀಪುರದಲ್ಲಿ ಒಳ್ಳೊಳ್ಳೆ ರೆಸಾರ್ಟ್ಗಳು ಕಟ್ಕೊಂಡ್ರೆ ಗೊತ್ತಾ ನಿಮ್ಗೆ? ಅವನ್ನೆಲ್ಲ ಏನು ಮಾಡಿದ್ರಿ ನೀವು? ನಮ್ಮ ಮೇಲೆ ರೈತರ ಮೇಲೆ ಹಂಗೆ ಮಾಡ್ತಿದ್ರೆ ಅವ್ನ ಹೊಸ ಜೀವನ ಅದೇ. ನಾವು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾಯ್ತಪ್ಪ. ನಾ ಹೊಸ ಜೀವನ ಅದೇ ನಂದು, ನನ್ನದೇ ಜೀವನ ಅದೇ ತಿನ್ಕೊಂಡ್ರೆ ನಾ ಎಲ್ಲಿ ಹೋಗ್ಲಿ? ನನ್ನ ಜೀವನ ಏನು? ನಿಮ್ಗೆ ಸಂಬಳ ಬತ್ತು ನಂಗೆ ಆಯಿತು, ಒಂದು ಲಕ್ಷ ಕೊಡಿ ಅವ್ನಿಗೆ ಬೇಗ. ನೀವು ಕೊಡೋದು ಆರು ತಿಂಗಳಾದ್ರೆ ತಿನ್ಕತಾ ಹೊಸ ಮಾಡಿ ಒಂದು ಲಕ್ಷ ರೂಪಾಯಿ ಬೇಗ ಕೊಡಿ. ಅದು ಕೊಡಲ್ವಲ್ಲ ನೀವು, ನಿಮ್ದು ಇನ್ನೊಂದು ಹೊಸ ತಗತಾನಲ್ಲ ಅವ. ಏನು ಇಲ್ಲ ಅಂದ್ರೆ ಹೆಂಗೆ ಸರ್ ನನ್ನ ಜೀವನ ಏನು ಸರ್ ನಾವು ಮಾಡೋದು? ನಾನು ಇರೋ ಒಂದು ಹೊಸ ನಾವು ತಗೊಂಡು ಹಾಲು ಕರ್ಕೊಂಡು ಏನೋ ಜೀವನ ಮಾಡ್ಕೊಂಡು ಊಟ ಮಾಡ್ತೀನಪ್ಪ. ಅದಕ್ಕೂ ನೀವು ಕಲ್ಲು ಹಾಕಿದ್ರೆ ಏನು ಮಾಡೋದು ನಾನು? ನನ್ನ ಜೀವನ ಏನು?
ನಾಳೆ ನಿಮ್ಮ ಮಕ್ಳಿಗೆ ಹಾಲು ಬೇಕು ತಾನೆ, ಹೋಗ್ಬೇಕು ಡೈರಿ ಹಾಲು ಹೋಗ್ಬೇಕು ತಾನೆ, ಎಲ್ಲ ಕುಡಿಬೇಕು ತಾನೆ.
ಹೌದು
ನಾವು ಒಬ್ಬನೇ ಕುಡ್ಕೊಳಣ, ಹಾಲೆಲ್ಲ ಕುಡಿಬೇಕು ತಾನೆ, ಎಲ್ಲ ಕಡೆ ಹೋಗ್ಬೇಕು ತಾನೆ ಹಾಲು.
ಹೌದೌದು.
ಮತ್ತೆ ಹೆಂಗೆ ಹೇಳಿ ಕೂಡ ಕುಡ್ರ ಅಂದ್ರೆ ಸರಿ. ಒಳ್ಳೆ ಜನ ಬೇರೆ ಕಡೆ ನಿಮ್ಗೆ ಇದು ಮಾಡ್ಬಿಟ್ರೆ ಸರಿ, ಏನು ಒಳ್ಳೆ ಜನ ಕೂಡ ಕೂಡ ನಿಂತಾರ ಅವರು ಅಷ್ಟೇ. ಅವೆಲ್ಲ ಬೇರೆ ಬೇರೆ ಥರ ಹಾಗೆ ಮಾಡ್ಕೋಬಾರ್ದು ನೀವು. ರೈತರಿಗೆ ಕೃ ನೀವು ಇಲಿ ಇಲಿ ಇಡಿಲಿ ಇಡಿಲಿ ಅವ್ರು ಸ್ಪಂದಿಸ್ಬೇಕು ನೀವು.
ಒಂದು ಅಷ್ಟು ಬಾಂಧವ್ಯ ಇದೆ ಅವ್ರು.
ಇಲ್ಲ ಸ್ಪಂದಿಸಿದ್ರೆ ಒಂದ್ ನಿಮಿಷ ಸ್ಪಂದಿಸಿದ್ರೆ ಅವ್ರು ಕೂಡ ಆಗ್ತಿರ್ಲಿಲ್ಲ ತಿಳ್ಕೊಳ್ಳಿ. ಈಗ ಯಾರೋ ಒಬ್ರು ಹೇಳಿದ್ರು, ಸ್ಪಂದಿಸಿದ್ರೆ ಜನ ಯಾವತ್ತು ರೈತರು ಅವನ ಜೀವ ಹೋಗ್ಲಿ, ಅವನಿಗೆ ಸ್ಪಂದನೆ ಇದ್ರೆ ಅವನು ಯಾವುದೇ ಕಾರಣಕ್ಕೂ ಏನೂ ಮಾಡಲ್ಲ.
ಖಂಡಿತ
ಅರ್ಥ ಆಯ್ತಾ ಸರ್? ಸ್ಪಂದನೆ ಇಲ್ಲದಕ್ಕೆ ಇವೆಲ್ಲ ಆಗುತ್ತೆ
ಸ್ಪಂದನೆ ಇದೆ ಖಂಡಿತ, ನಾವು ಮಾಡ್ತಾ ಇದ್ದೀವಿ.
ನೋಡಿ ಸರ್. ನೆಕ್ಸ್ಟು.